ಜಿಲ್ಲೆಯಲ್ಲಿ ಜಿಲ್ಲೆಯಾದ್ಯಂತ ಆರು ಸಾವಿರದ ಮುನ್ನೂರ ಐವತ್ತಾರು ಸಾರ್ವಜನಿಕ ಗಣಪತಿಗಳಿಗೆ ಸೋಫಾರು ನಮ್ಮ ಹತ್ರ ಪರ್ಮಿಷನ್ ತೆಗೆದುಕೊಂಡು ಕೂಡಿಸ್ತಾ ಇದ್ದಾರೆ. ಅದಕ್ಕೆ ಬೇಕಾದಂಥ ಬಂದೋಬಸ್ತ್ ವ್ಯವಸ್ಥೆಯನ್ನು ನಮ್ಮ ಜಿಲ್ಲಾ ಪೊಲೀಸರು ಮಾಡಿದ್ದಾರೆ. ಈಗಾಗಲೇ ಜಿಲ್ಲೆಯಲ್ಲಿ ಗಣಪತಿ ಹಬ್ಬ ಶಾಂತಿಯುತವಾಗಿ, ಸೌಹಾರ್ದಯುತವಾಗಿ ನಡೀಲಿಕ್ಕೆ ನಮ್ಮ ಪೊಲೀಸ್ ಅಧಿಕಾರಿಗಳು ಎಲ್ಲ ಹಂತದಲ್ಲೂ ಪೊಲೀಸ್ ಠಾಣೆ, ಸಬ್ ಡಿವಿಷನ್ನು, ಸರ್ಕಲ್ಲು, ಜಿಲ್ಲಾ ಮಟ್ಟದಲ್ಲಿ ಶಾಂತಿ ಸಭೆಯನ್ನು ಮಾಡಲಾಗಿದೆ. ಮತ್ತು ಎಲ್ಲ ಗಣಪತಿ ಮಂಡಳಿಯವರು, ಪ್ರಮುಖ ಗಣಪತಿ ಮಂಡಳಿಯವರನ್ನು ಕೂಡ ಸೇರಿಸಿ ಅವರಿಗೆ ಕೊಡಬೇಕಾದಂಥ ಕಾನೂನಿನ ಚೌಕಟ್ಟಿನಡಿಯಲ್ಲಿ ಕೊಡಬೇಕಂತ ಸೂಚನೆಗಳನ್ನ ಕೂಡ ನಮ್ಮ ಅಧಿಕಾರಿ ಸಿಬ್ಬಂದಿಗಳು ಕೊಟ್ಟಿದ್ದಾರೆ. ಇದ್ರ ಜೊತೆಗೆ ಕೋಮು ಸೌಹಾರ್ದತೆ ಕಾಪಾಡೋ ನಿಟ್ಟಿನಲ್ಲಿ ಈ ಡಿ ಜೆ ಮತ್ತು ಈ ಫ್ಲೆಕ್ಸ್ ಬ್ಯಾನರ್ಸ್ ಹಾಕ್ತಾರಲ್ಲ, ಪ್ರಿಂಟ್ ಮಾಡಿರ್ತಕ್ಕಂಥವ್ರನ್ನು ಕೂಡ ಕರೆದು ನಾವು ಒಂದು ಮೀಟಿಂಗ್ ಮಾಡಿ ಯಾವ ರೀತಿ ಮಾಡಬೇಕು, ಯಾವ ರೀತಿ ಮಾಡಬಾರ್ದು ಅನ್ನೋಂಥದ್ದನ್ನು ಸೂಚನೆಗಳನ್ನ ಕೊಟ್ಟಿದ್ದೀವಿ. ಇದ್ರ ಜೊತೆಗೆ ಈಗಾಗಲೇ ತಮಗೆ ಗೊತ್ತಿರೋ ಹಾಗೆ ನಮ್ಮ ಜಿಲ್ಲಾ ಸಾಮಾಜಿಕ ಮಾಧ್ಯಮ ನಿಗಾವಣೆದು ಏನೋ ಒಂದು ನಮ್ಮ ತಂಡ ಇದೆ, ಅದು ಕೂಡ ಸಾಮಾಜಿಕ ಮಾಧ್ಯಮಗಳ ಮೇಲೆ ನಿರಂತರವಾಗಿ ಮಾನಿಟರ್ ಮಾಡ್ತಾ ಇದ್ದಾರೆ. ಇಷ್ಟೆಲ್ಲದರ ಜೊತೆಗೆ ನಾವು ಸಾರ್ವಜನಿಕರ ಸಹಕಾರವನ್ನ ಈ ಒಂದು ಸಂದರ್ಭದಲ್ಲಿ ಬಯಸ್ತೀವಿ. ಪೊಲೀಸರಿರೋದು ನಿಮ್ಮ ಹಿತರಕ್ಷಣೆಗೋಸ್ಕರ. ಯಾವುದೇ ಹಬ್ಬ ಹರಿದಿನ ಆಗಲಿ ಪೊಲೀಸರು ಕೊಟ್ಟಿರ್ತಕ್ಕಂಥ ಸೂಚನೆಗಳನ್ನ ಕಡ್ಡಾಯವಾಗಿ ಪಾಲಿಸುವಂಥದ್ದಾಗಬೇಕು. ಯಾಕಂದರೆ ತಾವೆಲ್ಲ ಇತ್ತೀಚೆಗೆ ನೋಡಿದಿರಿ, ನಮ್ಮ ಬೆಂಗಳೂರಲ್ಲಿ ಈ ರೀತಿ ಜನ ಜಂಗುಳಿ ಆದಾಗ ಯಾವ ರೀತಿ ಒಂದು ಗುಂಪು ಘರ್ಷಣೆ ಆಗ್ಬಿಟ್ಟು ಹಲವಾರು ಅಮಾಯಕರು ಪ್ರಾಣ ಕಳ್ಕೊಳ್ಬೇಕಾಯ್ತು. ಯಾವುದೇ ಒಂದು ಸಂದರ್ಭದಲ್ಲಿ ಪೊಲೀಸರು ಸೂಚನೆಗಳನ್ನ ಕೊಟ್ಟಿರುವಂಥ ಸಂದರ್ಭದಲ್ಲಿ ಅದನ್ನ ಪಾಲನೆ ಮಾಡಬೇಕು. ಇದ್ರ ಜೊತೆಗೆ ಎಲ್ಲಕ್ಕಿಂತ ಮುಖ್ಯವಾಗಿ ನಮ್ಮ ಸಮಾಜದಲ್ಲಿ ಸಾಮರಸ್ಯ ಕಾಪಾಡತಕ್ಕಂಥದ್ದು ನಮ್ಮೆಲ್ಲರ ಜವಾಬ್ದಾರಿಯಾಗಿದೆ. ಹಾಗಾಗಿ ಅನ್ಯ ಕೋಮಿನವರಿಗೆ ಧಕ್ಕೆ ಆಗದಂತೆ, ಅವರ ಭಾವನೆಗಳಿಗೆ ಭೇದವಾಗದಂತೆ, ಧಕ್ಕೆ ಆಗದಂತೆ ನಾವೆಲ್ಲರೂ ನಡ್ಕೊಳ್ಬೇಕು. ಇದ್ರ ಜೊತೆಗೆ ನಾವು ಎಲ್ಲ ನಮ್ಮ ಮುಸ್ಲಿಂ ಬಾಂಧವರ ಜೊತೆ ಕೂಡ ಒಂದು ಮೀಟಿಂಗ್ ಮಾಡಿದ್ದೀವಿ. ಯಾಕಂದ್ರೆ ಈದ್ ಕೂಡ ಬರ್ತಾ ಇದೆ, ಬಹುಶಃ ಐದನೇ ತಾರೀಕು ಅಥವಾ ಆರನೇ ತಾರೀಕು ಆಗಿರ್ಬೋದು. ಎಲ್ಲೆಲ್ಲಿ ನಮಗೆ ಅವಶ್ಯಕತೆ ಇದೆಯೋ ಆವತ್ತಿನ ದಿವಸ ಏನಾದರೂ ಇಂಪಾರ್ಟೆಂಟ್ ಗಣಪತಿ ಪ್ರೊಸೆಷನ್ ಇದ್ರೆ, ಮೆರವಣಿಗೆ ಇದ್ರೆ, ಆ ಒಂದು ಸಂದರ್ಭಗಳಲ್ಲಿ, ಆ ಒಂದು ಪ್ರಕರಣಗಳಲ್ಲಿ ನಾವು ಮುಸ್ಲಿಂ ಬಾಂಧವರಿಗೆ ಮನವಿ ಮಾಡ್ಕೊಂಡಿದ್ದೀವಿ ಅವ್ರದ್ದು ಆಚರಣೆನ ಮುಂದೂಡ್ಲಿಕ್ಕೆ, ಎಲ್ಲ ಕಡೆ ಅವರು ನಮಗೆ ಸಹಕಾರ ಕೂಡ ಕೊಡ್ತಾ ಇದ್ದಾರೆ. ಇದು ಕೂಡ ನಮ್ಮ ಸಮಾಜದಲ್ಲಿ ಇರ್ತಕ್ಕಂಥ ಸಾಮರಸ್ಯವನ್ನ, ಸೌಹಾರ್ದತೆಯನ್ನ ಎತ್ತಿ ತೋರಿಸುತ್ತೆ. ಅದನ್ನ ನಾವು ಮುಂದುವರ್ಸ್ಕೊಳ್ಳುವಂತ ಜವಾಬ್ದಾರಿ ಇದೆ, ಅದನ್ನ ನಾವೆಲ್ಲರೂ ಮಾಡಬೇಕು. ಇದ್ರ ಜೊತೆಗೆ <clears throat> ನಮ್ಮ ಜಿಲ್ಲಾ ಪೊಲೀಸ್ ವತಿಯಿಂದ ಈಗೇನು ಆರ್ ಸಾವಿರದ ಮುನ್ನೂರ ಐವತ್ತಾರು ಗಣಪತಿಗಳನ್ನ ಪ್ರತಿಷ್ಠಾಪನೆ ಮಾಡ್ತಾ ಇದ್ದಾರೆ. ಪ್ರತಿಯೊಂದು ಗಣಪತಿಗೂ ಕೂಡ ನಾವು ಒಬ್ಬ ಅಧಿಕಾರಿ ಮತ್ತು ಸಿಬ್ಬಂದಿಯನ್ನ ಜವಾಬ್ದಾರಿಯುತ ಅಧಿಕಾರಿನಾಗಿ ನೇಮಿಸಿದ್ದೀವಿ. ಪ್ರತಿಯೊಂದು ಗಣಪತಿ ವಿಸರ್ಜನೆ, ಅದು ಪ್ರತಿಷ್ಠಾಪನೆ ಆದಾಗಿನಿಂದ ವಿಸರ್ಜನೆ ಆಗೋವರೆಗೂ ಆ ನಮ್ಮ ಅಧಿಕಾರಿ ಸಿಬ್ಬಂದಿಯವರ ಜವಾಬ್ದಾರಿ ಇರುತ್ತೆ. ಇದ್ರ ಜೊತೆಗೆ ನಮ್ಮ K S R P reserve police ಕೂಡ ನಮಗೆ ಬಂದಿದೆ. ಇದ್ರ ಜೊತೆಗೆ ಜಿಲ್ಲೆಯಲ್ಲಿರ್ತಕ್ಕಂಥ ಹೋಮ್ಗಾರ್ಡ್ಗಳನ್ನು ಕೂಡ ನಾವು ಅವಶ್ಯಕತೆ ತಕ್ಕಂತೆ ಬಳಸ್ಕೊಳ್ತಾ ಇದ್ದೀವಿ. ನಮ್ಮ ಜಿಲ್ಲಾ ಸಶಸ್ತ್ರ ತುಕಡಿಯನ್ನು ಕೂಡ ಬಳಸ್ಕೊಂಡು ಎಲ್ಲ ಕಡೆ ಕೂಡ ಸೂಕ್ತವಾದ ಬಂದೋಬಸ್ತ್ ವ್ಯವಸ್ಥೆನ ಮಾಡ್ಕೊಂಡಿದ್ದೀವಿ. ಮತ್ತೊಮ್ಮೆ ನಾನು ಈ ರೌಡಿ ಚಟುವಟಿಕೆಗಳಲ್ಲಿ ಪಾಲ್ಗೊಂಡಿರ್ತಕ್ಕಂಥ, ಈ ಹಿಂದೆ ಕಮ್ಯುನಲ್ ಗುಂಡಾಗಳಿರ್ತಕ್ಕಂಥವ್ರಿಗೆ ಮತ್ತೊಮ್ಮೆ ಎಚ್ಚರಿಕೆಯನ್ನು ನೀಡಲಿಕ್ಕೆ ಇಚ್ಛೆ ಪಡ್ತೀನಿ. ನಾವು ಪ್ರತಿಯೊಂದನ್ನು ನಮ್ಮ ಕಣ್ಗಾವಲಲ್ಲಿ ನೋಡ್ತಾ ಇದ್ದೀವಿ. ಹಲವಾರು ಕಡೆ ಸಿ ಸಿ ಟಿವಿ ಕೂಡ ಹಾಕಿದ್ದೀವಿ. ಎಲ್ಲೂ ಕೂಡ ಯಾರು ಕೂಡ ಕಾನೂನು ವಿರುದ್ಧವಾಗಿ ಕ್ರಮಗಳನ್ನ ಅಪರಾಧ ಕೃತ್ಯಗಳಲ್ಲಿ ಪಾಲ್ಗೊಳ್ಬಾರ್ದು. ಅವ್ರೇನಾದ್ರೂ ಪಾಲ್ಗೊಂಡ್ರೆ ಡೆಫಿನೆಟ್ಲಿ ಅವ್ರ ಮೇಲೆ ಕ್ರಮ ತಗೊಳ್ತೀವಿ. ಎಲ್ಲರೂ ಕೂಡ ಶಾಂತಿಯುತವಾಗಿ, ಸೌಹಾರ್ದಯುತವಾಗಿ ಈ ಎರಡೂ ಹಬ್ಬಗಳಾದಂಥ ಗಣಪತಿ ಮತ್ತೆ ಈದನ್ನ ಆಚರಿಸೋಣ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಸರಿ, ರೌಡಿ ರೌಡಿ ಶೀಟರ್ಗಳನ್ನ ಗಡಿಪಾರು ಮಾಡೋದು.
ಜಿಲ್ಲೆಯಲ್ಲಿ ಅವಶ್ಯಕತೆ ಇರ್ತಕ್ಕಂಥ ಗಡಿಪಾ ಇದು ರೌಡಿಗಳನ್ನ ಗಡಿಪಾರ್ ಮಾಡ್ಲಿಕ್ಕೆ ಅವಶ್ಯಕತೆ ಗಡಿ ರೌಡಿಗಳನ್ನ ನಾವು ಈಗಾಗಲೇ ಮಾಡಿದ್ದೀವಿ. ಆ, ನಾವು ಸುಮಾರು ಮೂವತ್ತು ಜನರ ಮೇಲೆ ಪ್ರಪೋಸಲ್ ಕಳಿಸಿದ್ದೀವಿ. ಅದಕ್ಕೆ ತಾಲೂಕು ದಂಡಾಧಿಕಾರಿಗಳು ಇಪ್ಪತ್ತು ಜನರನ್ನ ಆಲ್ರೆಡಿ ಆರ್ಡರ್ ಮಾಡಿದ್ದಾರೆ. ತಮಗೆ ಗೊತ್ತಿದೆ, ಲಾಸ್ಟ್ ಟೈಮ್ ಕೂಡ ಒಬ್ನು ಇದೇ ರೀತಿ ಆ, ಗಡಿಪಾರಾದಂಥ ವ್ಯಕ್ತಿ ಬಂದು ಇಲ್ಲಿ ಗಲಾಟೆ ಮಾಡಿದ್ದಕ್ಕೆ ಅವನ ಮೇಲೆ ಕೂಡ ನಾವು ಕ್ರಮ ತೆಗೆದುಕೊಂಡು ಈಗ ಅವನು ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದೀವಿ. ಆ, ಅವರು ಗಡಿಪಾರ ಆಗಿರ್ಲಿ ಬಿಟ್ಟಿರ್ಲಿ, ಪ್ರತಿಯೊಬ್ಬ ರೌಡಿ ಶೀಟರ್ ಮೇಲೆ ನಾವು ಈಗಾಗಲೇ ಪ್ರತಿಬಂಧಕ ಕಾಯ್ದೆ ಅಡಿಯಲ್ಲಿ ಪ್ರತಿಯೊಬ್ಬರನ್ನು ಬಾಂಡ್ ಓವರ್ ಮಾಡಿದ್ದೀವಿ. ಸೊ ಹಾಗಾಗಿ ಅವ್ರೇನಾದರೂ ಅಪ್ಪಿತಪ್ಪಿ ಈ ರೀತಿ ಕಾನೂನು ಅಕ್ರಮ ಚಟುವಟಿಕೆಗಳಲ್ಲಿ, ಕಾನೂನು ಬಾಹಿರ ಚಟುವಟಿಕೆಗಳಲ್ಲಿ ಪಾಲ್ಗೊಂಡ್ಬಿಟ್ರೆ ಅವ್ರ ಮೇಲೆ ಆ ಬಾಂಡ್ ಓವರ್ ಪ್ರಕಾರ ಕ್ರಮ ಕೂಡ ಆಗುತ್ತೆ. ಜೊತೆಗೆ ಅವ್ರು ಯಾವ ಕ್ರಿಮಿನಲ್ ಪ್ರಕರಣಗಳಲ್ಲಿ ಭಾಗಿಯಾಗಿರ್ತಾರೆ ಅದ್ರ ಮೇಲೆ ಕೂಡ ಕ್ರಮ ಆಗುತ್ತೆ.
ಈ ಮಾರಕಾಸ್ತ್ರಗಳನ್ನ ಹಿಡ್ಕೊಂಡು ಅಡ್ಡಾಡ್ತಾರಲ್ಲ ಸರ್, ಮಾರಕಾಸ್ತ್ರಗಳನ್ನ ಹಿಡ್ಕೊಂಡು ಅಡ್ಡಾಡೋದು ಏನಾದ್ರು?
ಡಿ ಡಿಜೆ ಡಿಜೆ
ಈಗಾಗಲೇ ನಾವು ತಾವು ಕಳೆದ ಬಾರಿ ನೋಡಿದಿರಿ, ಎಲ್ಲೆಲ್ಲಿ ಸಾಮಾಜಿಕ ಮಾಧ್ಯಮಗಳಲ್ಲಿ ಈ ರೀತಿ ಮಾರಕಾಸ್ತ್ರಗಳನ್ನ ಹಿಡ್ಕೊಂಡ್ಬಿಟ್ಟು ಸಿಂಪಲ್ ಬರ್ತ್ಡೇ ಆಚರಣೆ ಮಾಡಿದ್ರು ಕೂಡ ನಾವು ಬಿಡ್ತಾ ಇಲ್ಲ. ನಿನ್ನೆ ಕೂಡ ನಮ್ಮ ನಿಪ್ಪಾಣಿ ಪೊಲೀಸರು ಒಂದು ಒಳ್ಳೆ ಕೆಲಸ ಮಾಡಿದ್ದಾರೆ. ಆ ಒಬ್ಬ ವ್ಯಕ್ತಿ, ಮಹಾರಾಷ್ಟ್ರ ಮೂಲದ ವ್ಯಕ್ತಿ ನಮ್ಮ ಜಿಲ್ಲೆಯಲ್ಲಿ ಓಡಾಡ್ತಿರ್ಬೇಕಾದ್ರೆ ಒಂದು ಅಕ್ರಮ ಶಸ್ತ್ರವನ್ನ ಇಟ್ಕೊಂಡು ಅಡ್ಡಾಡ್ತಾ ಇದ್ದ. ಅದನ್ನ ರೇಡ್ ಮಾಡಿ ವಶಪಡಿಸ್ಕೊಂಡಿದ್ದಾರೆ ನಿನ್ನೆ ನಿಪ್ಪಾಣಿಯಲ್ಲಿ. ಅದ್ರ ತನಿಖೆ ಕೂಡ ನಡೀತಾ ಇದೆ. ಸೊ ಈ ರೀತಿ ಅಕ್ರಮವಾಗಿ ಯಾವುದೇ ಶಸ್ತ್ರಾಸ್ತ್ರಗಳನ್ನ ಇಟ್ಕೊಂಡು, ಮಾರಕಾಸ್ತ್ರಗಳನ್ನ ಇಟ್ಕೊಂಡು ಸಾಮ್ ಓಡಾಡ್ತಾ ಇದ್ರೆ ಅವ್ರ ಮೇಲೆ ಡೆಫಿನೆಟ್ಲಿ ಕಾನೂನು ಪ್ರಕಾರ ಕ್ರಮ ಕೈಗೊಳ್ತೀವಿ.
ಸರಿ,
ಅಕ್ರಮ ಶಸ್ತ್ರ ಗನ್ ಇದೆಯಾ?
ಹಾ, ಇದು ಗನ್ ಇದೆ,
ಲೈಸೆನ್ಸ್
ಕಂಟ್ರಿ ಪಿಸ್ಟಲ್ ಇದೆ, ಅನ್ಲೈಸೆನ್ಸ್ಡ್ ಕಂಟ್ರಿ ಪಿಸ್ಟಲ್.
ಸರಿ, ಡಿಜೆ ಡಿಜೆ.
ಹಾ,
ಸರ್, ಅದು ಏನಾದ್ರು ಕ್ರಿಮಿನಲ್ ಆಕ್ಟಿವಿಟೀಸ್ ಏನಾದ್ರು ಇದೆಯಾ ಆ ಥರ?
ಈಗ ಅವನು ಮಹಾರಾಷ್ಟ್ರ ಮೂಲದ ವ್ಯಕ್ತಿ ಆಗಿರೋದ್ರಿಂದ ನಾವು ನಮ್ಮ ವಶಕ್ಕೆ ಪಡೆದುಕೊಂಡು ವಿಚಾರಣೆ ಮಾಡ್ತಾ ಇದ್ದೀವಿ. ಮಹಾರಾಷ್ಟ್ರ ಪೊಲೀಸರಿಗೆ, ಅವನ ಮೂಲ ಸ್ಥಳವಾಗಿರ್ತಕ್ಕಂಥ ಜಿಲ್ಲಾ ಪೊಲೀಸರಿಗೆ ನಾವು ಸಂಪರ್ಕ ಮಾಡಿದ್ದೀವಿ. ಅವ್ರು ವೆರಿಫೈ ಮಾಡಿ ಹೇಳ್ತೀನಿ ಅಂತ ಹೇಳಿದ್ದಾರೆ. ನಮ್ಮ ರಾಜ್ಯದಲ್ಲಿ ಅವನ ಮೇಲೆ ಮುಂಚೆ ಯಾವುದೇ ಪ್ರಕರಣಗಳು ದಾಖಲಾಗಿರೋದಿಲ್ಲ. Regarding D J, I request everyone, ಇದೊಂದು ಹಬ್ಬ ಹರಿದಿನದ ಸಂದರ್ಭ, ಜನರು ಮನರಂಜನೆಗಾಗಿ ಈ ಧ್ವನಿವರ್ಧಕಗಳನ್ನ, ಡಿ ಜೆಗಳನ್ನ ಉಪಯೋಗ ಮಾಡ್ಕೋತಾರೆ. ಅದಕ್ಕೆ ನಾವು ಕಾನೂನಿನ ಕಟ್ಟಳೆಯ ಅಡಿಯಲ್ಲಿ ಏನು ಡೆಸಿಬಲ್ನ ಮಿತಿ ಇದೆ, ಅದು ಒಳಗಡೆ ನಾವು ಅನುಮತಿಯನ್ನ ಕೊಡ್ತಾ ಇದ್ದೀವಿ. ಅದಕ್ಕಿಂತ ಜಾಸ್ತಿ ಆದರೆ ನಾವು ಅದನ್ನು ಸೀಸ್ ಮಾಡ್ತೀವಿ. ಅಷ್ಟು ಮಾತ್ರ ನಾವು ಹೇಳಬಲ್ಲೆ.
Yes.
Thank you.